ಇವತ್ತು ನನ್ನ ಎರಡನೇ ಕಾದಂಬರಿ ಬೆಸೆಯದ ಬಂಧ ಪುಸ್ತಕದ ಬಿಡುಗಡೆ ಸಮಾರಂಭ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮತ್ತು ಪುಸ್ತಕ ಬಿಡುಗಡೆ ಮಾಡಿಕೊಡಲು ಗಣ್ಯರಾದ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು, ಡಾಕ್ಟರ್ ಮುದ್ದುಮೋಹನ್ ಸರ್ ಆಗಮಿಸಿದ್ದಾರೆ. ಅಧ್ಯಕ್ಷತೆಯನ್ನು ವಹಿಸಲು ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು ಆಗಮಿಸಿದ್ದಾರೆ. ಮತ್ತು ಕೃತಿ ಬಗ್ಗೆ ಮಾತನಾಡಲು ಸ್ನೇಹಿತೆ ಜೈ ಶೈಲಾ ಶೈಲಾ ಜಯಕುಮಾರ್ ಅವರು ಆಗಮಿಸಿದ್ದಾರೆ ಚಿತ್ರದುರ್ಗದಿಂದ. ನನಗೆ ಬಹಳ ಖುಷಿ ಕೊಟ್ಟಂಥ ವಿಚಾರ ಈ ವಿಚಾರಗಳು. ನಾನು ಯಾಕೆಂದರೆ ನನ್ನ ಮೇಲಾಧಿಕಾರಿಗಳ ಆಗಿದ್ದಂಥ ಇಬ್ಬರು ಮಹನೀಯರು ಮತ್ತು ನನ್ನ ಸ್ನೇಹಿತೆ ಬಂದು ಆಗಮಿಸಿರೋದು. ಇದು ನನ್ನ ಮೂರನೇ ಪುಸ್ತಕ, ಎರಡನೇ ಕಾದಂಬರಿ. ಮೊದಲ ಪುಸ್ತಕಕ್ಕೆ ನೀಡಿದಂಥ ಪ್ರೋತ್ಸಾಹ ಈ ನನ್ನ ಕಾದಂಬರಿ ನಿರೂಪಣೆ ರೂಪುಗೊಳ್ಳಲು ಕಾರಣವಾಯಿತು ಅಂತ ಹೇಳ್ಬೋದು. ಹಲವಾರು ಸಾಮಾಜಿಕ ವಿಚಾರಗಳು ನನ್ನ ಆಗಾಗ ಕಾಡಿಸ್ತಾ ಇರ್ತವೆ. ಪುಸ್ತಕ ರೂಪವಾಗಿ ಬರಬೇಕು ಅಂತ ಒತ್ತಡ ನನ್ನೊಳಗೊಂದಿರುತ್ತೆ. ಆ ಒತ್ತಡದಿಂದಲೇ ಇವತ್ತು ಮೂರನೇ ಕಾದ ಎರಡನೇ ಪುಸ್ತಕ, ಎರಡನೇ ಕಾದಂಬರಿ ಮತ್ತು ಮೂರನೇ ಪುಸ್ತಕವಾಗಿ ಹೊರಹೊಮ್ಮಿದೆ. ಇಲ್ಲಿ ತಾಯಿ ಮಗನ ಸಂಬಂಧದ ಬಗ್ಗೆ ಬಂದಿದೆ. ಇಡೀ ಬುಕ್ಕು ತಾಯಿ ಮತ್ತು ಮಗನ ಸಂಬಂಧದ ಬಗ್ಗೆ ಹೇಳುತ್ತೆ. ಒಂದು ತಾಯಿ ತಾಯಿಯಾಗ ಬಯಸೋ ಒಂದು ಹೆಣ್ಣು ಮಕ್ಕಳೇ ಆಗದೇ ಇದ್ದಾಗ ಆ ತಾಯಿತನಕ್ಕೆ ಹಪಹಪಿಸಿ ಕೊನೆಗೆ ದತ್ತು ರೂಪನಾದರೂ ದತ್ತು ರೂಪದಲ್ಲಾದರೂ ಮಗನ ಪಡಿಬೇಕು ಅಂತ ಬಯಸ್ತಾಳೆ. ಆ ರೀತಿ ದತ್ತು ತಗೊಂಡಾಗ ಏನೇನು ಕಷ್ಟಗಳು, ಏನೇನು ಪರಿಸ್ಥಿತಿಗಳು ಎದುರಿಸ್ಬೇಕಾಗತ್ತೆ, ಆ ಮನೋ ವ್ಯಥೆಗಳು, ಮಾನಸಿಕವಾದ ಮಾನಸಿಕವಾಗಿ ಅನುಭವಿಸುವಂಥ ನೋವುಗಳನ್ನು ಈ ಕತೆ ಹೇಳುತ್ತೆ. ಇದೇ ಬೆಸೆಯದ ಬಂಧ. ಯಾಕೆಂದರೆ ಅಮ್ಮ ಮಗನ ಬಗ್ಗೆ ಯಾವತ್ತೂ ಮಧ್ಯೆ ಒಂದು ಒಳ್ಳೆಯ ಸಂಬಂಧ ಏರ್ಪಡಿಸ್ತಾ ಇದ್ದರೆ ಅದು ಬೆಸೆಯದ ಬಂಧವೇ ಆಯಿತು. ಜೊತೆಗೆ ಅವನು ಮಗ ಆಗಲೇ ಇಲ್ಲ, ಯಾವತ್ತಿಗೂ ದೂರವಾಗೇ ಉಳಿದ. ಅದು ಆಕೆಯ ನೋವಿಗೆ ಕಾರಣವಾಯಿತು. ಆಕೆ ಹೋದ ನಂತರ ಆ ಮಗ ಎಷ್ಟೇ ಒಳ್ಳೆಯನಾದರೂ ಕೂಡ ಆಕೆ ಇದ್ದಾಗ ಅನುಭವಿಸುವಂಥ ನೋವು ಬಹಳ ಘೋರವಾಗಿರುತ್ತೆ. ಅದನ್ನು ಈ ಪುಸ್ತಕ ಹೇಳುತ್ತೆ. ಈ ಪುಸ್ತಕಕ್ಕೆ ತುಂಬ ಜನ ನನಗೆ ಸಹಕಾರ ನೀಡಿದ್ದಾರೆ. ರಾಷ್ಟ್ರಗೌರವ ಸಂರಕ್ಷಣಾ ಪರಿಷತ್ತಿನ ಅಧ್ಯಕ್ಷರಾದ ರಾಮಕೃಷ್ಣ ಅವರು, ಕಸ್ತೂರಿ ಮೀಡಿಯಾದ ಕಸ್ತೂರಿ ಮಾಸಿಕದ ಮುಖ್ಯಸ್ಥರು ಕಸ್ತೂರಿಯವರು ಬಂದಿದ್ದರು. ನನ್ನ ಸ್ನೇಹಿತರು, ಓದುಗರು, ಹಲವಾರು ಮಂದಿ ನಮ್ಮ ಮೀಡಿಯಾದವರು ಎಲ್ಲ ಬಂದು ಸಹಕಾರ ಕೊಟ್ಟು ಈ ಪುಸ್ತಕ ಕಾರ್ಯ ಬಿಡುಗಡೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ತುಂಬ ಅದ್ಭುತವಾಗಿ ನಡೀತು. ನಾನು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಪುಸ್ತಕದಲ್ಲಿ ಅನೇಕ ವಿಚಾರಗಳು ಬರುತ್ತವೆ. ತಾಯಿ ಮಗನ ಸಂಬಂಧದ ಬಗ್ಗೆನೇ ಹೆಣ್ಕೊಂಡಿರೋ ಪುಸ್ತಕದಲ್ಲಿ ಇನ್ನೂ ಹಲವಾರು ವಿಚಾರಗಳು ಬರ್ತವೆ. ಅಲ್ಲಿ ಅವರ ಅವರೊಂದಿಗೆ ಆಫೀಸಿನಲ್ಲಿ ಕೆಲಸ ಮಾಡುವಂಥವ್ರು, ಆ ಮಕ್ಕಳಿಲ್ಲ ಅಂತ ಅವರಿಗೆ ಕುಹಕ ಆಡುವಂಥದ್ದು ಎಲ್ಲ ಅನೇಕ ವಿಚಾರಗಳು ಬರ್ತವೆ. ಅವನು ದತ್ತು ತಗೊಂಡ್ರು ಕೂಡ ಅದು ಎಂಥ ತುಂಟ ಮಗನಾಗಿದ್ದರೆ ಆಗಿದ್ದ ಅನ್ನೋದಕ್ಕೆ ಒಂದೆರಡು ಲೈನ್ ನಿಮಗೆ ಓದಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲ ಮೇಡಮ್, ಇವನೆಂತಹ ಪಟಿಂಗ, ಇವತ್ತು ಅದೆಷ್ಟು ಹೆದರಿಸಿಬಿಟ್ಟಿದ್ದ ಎಲ್ಲರನ್ನೂ. ತುಕಾರಾಮ್ ಮಾತಿಗೆ ವಿಜಯಲಕ್ಷ್ಮಿ ಏನೂ ಹೇಳದೆ ಏನೂ ತೋಚದೆ, ಏನೋ ತುಕಾರಾಮ್, ಒಮ್ಮೊಮ್ಮೆ ನೆನೆಸಿಕೊಂಡರೆ ಭಯವಾಗುತ್ತೆ. ಇವತ್ತು ನೀವೆಲ್ಲ ಸೇರಿ ಅವನನ್ನು ಉಳಿಸಿದಿರಿ. ಇಲ್ಲ ಅಂದಿದ್ದರೆ ನಾನು ಅವನನ್ನು ಮರೆತು ಬಿಡಬೇಕಿತ್ತು. ಇಡೀ ಆಫೀಸ್ ಇವತ್ತು ಶ್ರಮವಹಿಸಿ ನನ್ನ ಮಗನನ್ನು ಬದುಕಿಸಿದೆ. ನೀವೆಲ್ಲ ನಿಮಗೆಲ್ಲ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲದು. ಇನ್ನು ಮುಂದೆ ಇವನನ್ನು ಹೇಗೆ ನೋಡಿಕೊಳ್ಳುವುದು ಅಂತ ಆತಂಕ ಶುರುವಾಗಿದೆ. ಎಂದಿಗೆ ದೊಡ್ಡವನಾಗುತ್ತಾನೋ ಏನೋ.